ಏನೋ ಹೆಚ್ಚು ಕಮ್ಮಿ ಮಾಡಿ ರಕ್ತ ಆಗುತ್ತಲ್ಲ ಮೈಗೆ, ಹಂಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ದೀನಿ ಇದರಲ್ಲಿ, ಈ ಸಿನಿಮಾದಲ್ಲಿ. ಹಂಗಾಗಿ ಸ್ವಲ್ಪ ರಕ್ತ ಜಾಸ್ತಿ ಮೈ ಮೇಲೆ ಬಿದ್ದಿದೆ. ಅದನ್ನು ತೊಳ್ಕೊತೀನೋ, ಉಳಿಸ್ಕೊತೀನೋ, ಬಚಾವಾಗ್ತೀನೋ, ಯಾಕೆ ಅದನ್ನು ಮಾಡ್ತೀನಿ, ಇದೆಲ್ಲ ಈ ಸಿನಿಮಾದ ವಿಶೇಷತೆಗಳು.
ಕಲ್ಲು ಪುಡಿ ಆದರೆ ಮಣ್ಣಾಗುತ್ತೆ, ಮನಸ್ಸು ಪುಡಿ ಆದರೆ ಕಲ್ಲಾಗುತ್ತೆ.
ನಮಸ್ತೆ ವೀಕ್ಷಕರೇ, PUMPHOUSE ಕನ್ನಡಕ್ಕೆ ಸ್ವಾಗತ. ಇನ್ನೇನು ಇದೇ 16ನೇ ತಾರೀಕು ಕನ್ನಡದ ಬಹುನಿರೀಕ್ಷಿತ shaakahaari ಚಿತ್ರ ತೆರೆ ಕಾಣಲಿದೆ. ನೀವೆಲ್ಲ ತಿಳಿದಂತೆ ರಂಗಾಯಣ ರಘು ಅಂತ ಹೇಳಿದ್ರೆ ಕನ್ನಡದಲ್ಲಿ ಹಾಸ್ಯರಸವನ್ನ ಇಡೀ ಕರ್ನಾಟಕಕ್ಕೆ ಉಣಬಡಿಸುವವರು. ಪ್ರಪ್ರಥಮ ಬಾರಿಗೆ ಒಂದು ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಬನ್ನಿ ಅವ್ರನ್ನೇ ಕೇಳೋಣ, ಪಾತ್ರ ಹೇಗಿತ್ತು ಹಾಗೂ ಇಡೀ ಈ ಮೂವಿಯ ಏನು ಜರ್ನಿ ಹೇಗಿತ್ತು ಅಂತೇಳಿ ಅಂತ. ಸರ್ ನಮಸ್ತೆ. ಇದೇ ನಗುಮುಖವನ್ನ ನೋಡ್ಲಿಕ್ಕೆ ನಾವು ಇಷ್ಟಪಡ್ತೀವಿ, ಆದ್ರೂ ಈ ಮೂವಿಲಿ ಏನೋ ಒಂಥರ ಮೈ ತುಂಬಾ ರಕ್ತ ಹಾಕೊಂಡಿದ್ದಾರೆ. ಏನ್ ಸರ್ ಇದ್ರದ್ದು ವಿಶೇಷ?
ಅಯ್ಯೋ, ನಮ್ಗೆ ರಕ್ತ ಹಂಗಾರೆ ಏನೋ ಹೆಚ್ಚು ಕಮ್ಮಿ ಮಾಡಿ ರಕ್ತ ಆಗುತ್ತಲ್ಲ ಮೈಗೆ, ಹಂಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ದೀನಿ ಇದರಲ್ಲಿ, ಈ ಸಿನಿಮಾದಲ್ಲಿ. ಹಂಗಾಗಿ ಸ್ವಲ್ಪ ರಕ್ತ ಜಾಸ್ತಿ ಮೈ ಮೇಲೆ ಬಿದ್ದಿದೆ. ಅದನ್ನು ತೊಳ್ಕೊತೀನೋ, ಉಳಿಸ್ಕೊತೀನೋ, ಬಚಾವಾಗ್ತೀನೋ, ಯಾಕೆ ಅದನ್ನು ಮಾಡ್ತೀನಿ, ಇದೆಲ್ಲ ಈ ಸಿನಿಮಾದ ವಿಶೇಷತೆಗಳು.
ಸರ್, ಯಾವುದೇ ಒಬ್ಬ ನಟ ಅಂತ ಹೇಳಿದ್ರೆ, ಮೇರು ನಟ ಅಂತ ಹೇಳಿದ್ರೆ ಮೊದಲು ಚಿತ್ರ ತಂಡ ಯಾವ್ದಿದೆ, ಚಿತ್ರದ ಏನೋ ಸ್ಟೋರಿ ಹೇಗಿದೆ, ಅದನ್ನೆಲ್ಲ ನೋಡಿ ಮಾಡ್ತಾರೆ. ಬಟ್ ಈ ಚಿತ್ರದ ವಿಶೇಷ ಏನಂತ ಹೇಳಿದ್ರೆ ಮಲೆನಾಡಿನ ಎಲ್ಲ ಚೊಚ್ಚಲ, ಏನು ಡೈರೆಕ್ಟರ್ ಬಂದು ಚೊಚ್ಚಲ ಮೂವಿ, ಪ್ರೊಡ್ಯೂಸರ್ ಬಂದ್ಬಿಟ್ಟು ಚೊಚ್ಚಲ ಮೂವಿ, ಹಾಗೂ ಬಹಳಷ್ಟು ನಟರು ಸಹ ಚೊಚ್ಚಲ ಮೂವಿ, ಅದನ್ನೆಲ್ಲ ಕನ್ಸಿಡರ್ ಮಾಡಿ ಹೇಗೆ ಈ ಮೂವಿಯನ್ನ ಒಪ್ಕೊಂಡ್ರಿ ನೀವು?
ಇದು ಎಲ್ಲೂ ಅನುವಾದವಾಗಿದ್ದಲ್ಲ, ರೂಪಾಂತರಗೊಂಡಿದ್ದಲ್ಲ, ಬೇರೆ ಥರದ್ದು ಸಿನಿಮಾಗಳಲ್ಲಿ ಇದ್ದಂಥ ದೃಶ್ಯಗಳು ಅದಿದ್ದಲ್ಲ, ತುಂಬ ಹೊಸದಾಗಿ ಯೋಚನೆ ಮಾಡಿದಂಥ ಸಿನಿಮಾ ಆಗಿ ನನಗೆ ಡೈರೆಕ್ಟರ್ ಫಸ್ಟ್ ನಮ್ಮ ಸಂದೀಪ್ ಅವ್ರ ಕಥೆ ಹೇಳಿದ್ರೆ ನನಗೆ ಹಂಗೆ ಅನ್ನಿಸ್ತು ನನಗೆ. ಹಾಗಾಗಿ ಅದನ್ನು ಅವು ಮಾಡೋಣ ಅಂತ ಅನ್ನಿಸ್ತು. ಇವತ್ತು ನಾನು ಕಂಪ್ಲೀಟ್ ಮಾಡೋದು ನೋಡ್ತೀನಿ, ಎಲ್ಲ ಕನ್ನಡದ ಪ್ರತಿಭೆಗಳೇ. ಅದು ಭೀಮನ್ ಕೋಣೆ, ಹೆಗ್ಗೋಡು, ಹುನಗುಂದ, ಸಿರ್ಸಿ, ಧಾರವಾಡ, ಆಮೇಲಿಂದ ಇನ್ನೊಬ್ರು ನಮ್ಮ ಇನ್ನೊಬ್ರು ತೀರ್ಥಹಳ್ಳಿಯವರು, ನಮ್ಮ ನಿರ್ಮಾಪಕರು ಹೊಸನಗರದವರು. ನೋಡಿ, ಕರ್ನಾಟಕದ ಅರ್ಧ ಸೇರ್ಕೊಂಡ್ಬಿಟ್ಟಿದ್ದೀವಿ, ನಾನು ಪಾಲ್ಗೊಡ್ದವನು. ಹಿಂಗಾಗಿ ಹೌದಲ್ವ, ನಮ್ಮ ಪ್ರತಿಭೆಗಳಿಗೆ ನಾವು ತುಂಬ ನಾವು ಅವ್ರನ್ನ ನಾವು ಬರಬೇಕು ಅನ್ನೋದೊಂದು ಆಸೆ ಅಲ್ವಾ, ಹಾಗಾಗಿ ಅವರೆಲ್ಲ ಬಂದಿದ್ದು. ಆಮೇಲೆ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಎಲ್ಲರೂ ಅಷ್ಟೇ. ನಮ್ಮ ಕ್ಯಾಮ್ರಾಮನ್ ಆಗ್ಬೋದು, ನಮ್ಮ ಡೈರೆಕ್ಟರ್ ಆಗ್ಬೋದು, ಎಲ್ಲರೂ ತುಂಬ ಇದನ್ನು ನಾವು ಇದನ್ನು ಬೇರೆ ಥರನೇ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಅದೆಲ್ಲ ತುಂಬ ಖುಷಿ ಆಯಿತು,
ಕೊನೆಯದಾಗಿ ದೇಶಪಾಂಡೆ ಸರ್ ಹೇಳ್ತಾ ಇದ್ರು ನಿನ್ನೆ, ನೀವು ಅವರು ಮೊದಲನೇ ಚಿತ್ರದಲ್ಲಿ ಏನು ಅಭಿನಯಿಸ್ತಿರೋದು ಅಂತ ಹೇಳಿ ಅಂತ. ನೀವು ಇಬ್ರು ಹಲವಾರು ಚಿತ್ರಗಳನ್ನ ಮಾಡಿದ್ರ, ಮೊದಲನೇ ಬಾರಿಗೆ ನಿಮ್ಮಿಬ್ಬರನ್ನ ಸ್ಕ್ರೀನ್ ಅಲ್ಲಿ ನೀವು ನೋಡ್ಲಿಕ್ಕೆ ಅವ್ರ ಜೊತೆ ವರ್ಕ್ ಮಾಡಿದ್ದು ಹೇಗೆ ಅನಿಸ್ತು?
ನೋಡಿ, ಸ್ಕ್ರೀನ್ ಮೇಲೆ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಥರದ್ದು ಇದೆ ಅಂತ. ಅವರು ರಂಗಭೂಮಿ ಹಿನ್ನೆಲೆ ಇರೋರು, ನಾನು ಅದೇ ಹಿನ್ನೆಲೆ ಬಂದಿರೋದು. ಹಾಗಾಗಿ ಪ್ರೇಕ್ಷಕರಿಗಂತೂ ಮಜಾ ಅಂತೂ ಸಿಗುತ್ತೆ, ಗ್ಯಾರಂಟಿ ಸಿಗುತ್ತೆ.
ಖಂಡಿತವಾಗಿ ವೀಕ್ಷಕರೇ, ಪ್ರಪ್ರಥಮ ಬಾರಿಗೆ ರಂಗಾಯಣ ರಘುವನ್ನ ಹಾಸ್ಯ ರಸವನ್ನು ಬಿಟ್ಟು ಒಂದು ಅದ್ಭುತ ರಸದಲ್ಲಿ ನೋಡ್ತೀರಾ. ದಯಮಾಡಿ ಇದೇ ಫೆಬ್ರವರಿ 16ಕ್ಕೆ ಎಲ್ಲಾ ಚಿತ್ರಮಂದಿರಗಳಲ್ಲಿ shaakahaari ರಿಲೀಸ್ ಆಗ್ತಾ ಇದೆ, ದಯಮಾಡಿ ಬಂದು ವೀಕ್ಷಿಸಿ. ಧನ್ಯವಾದಗಳು.
Pump House, Kannada.